ಹಾಯ್ ಮಾತೆರೆಗ್ಲ, ಮಾತೆರ್ಲ ಮಾತೆರ್ಲ ಸೌಖ್ಯ ಅನ್ನತ್ತದೆ, ಯಾನ್ಲ ಸೌಖ್ಯಲ್ಲೆ. ಸೊ ಇನಿ ಎಂಕ್ಲ ಬೊಲ್ಪುಗು ಲಕ್ಕೊಂದು ಟೆಂಪಲ್ ದಂಚಿ ಪಿದಾಡ್ದ ಒಂಜಿ ಐದು ಐದುವರೆತ ಟೈಮ್. ಸೊ ದಾಲ ಪಿದಾಡ್ದು ಜೈನಿ. ಸೊ ಸೀದಾ ಪೋವೊಂದುಲ್ಲ ಪಂಡ ಫ್ರೆಶ್ ಆದ್ ಸೀದಾ ಪೋಯಿನೆ. ಉಂದು ಜಾತ್ರೆಗ್ ದುಂಬುದ ವೀಡಿಯೋಸ್. ಉಂದೆಕ್ ದಾಲ ಪಾತೆರ ಆಯ್ಜಿ ಪಂಡ ಗಿಟ್ಟದಿಲ್ಲದಾಲ ಇತ್ತಲ್ಲ. ಸೊ ಅಂಚಾದ್ ಯಾನ್ ಅಲ್ನೊಟ್ಟು ಪಾತೆರೊಂದು ಜಸ್ಟ್ ವೀಡಿಯೋ ಮಂತನೆ ಇತ್ತೆ ವಾಯ್ಸ್ ಕೊರೊಂದುಲ್ಲೆ. ಸುಮಾರು ಟೈಮ್ ಆಯಿ ಬೊಕ್ಕ ಯಾನ್ ಲಾಗ್ನ ಅಪ್ಲೋಡ್ ಮಂತೊಂದುಲ್ಲೆ. ಒಂಚೂರು ಬ್ಯುಸಿ ಆಯೆ. ಸೊ ಅಂಚಾದ್ ಯಾನ್ ಒನ್ ಇಯರ್ ಬ್ಯಾಕ್ ಒಂಜಿ ರೀಸನ್ಗೋಸ್ಕರ ಮಡಸನ ಮನ್ಪೆ ಪಂದಿತ್ತೆ. ಸೊ ಅಂಚಾದ್ ಅವು ಪಾಡ್ದಿಜ್ಜಂಡ್. ಅಂಚ ಈ ಸರ್ತಿ ಒಂಜಿ ಯಾಲ ಪಾಡ್ವೆ ಪಂದಿತ್ತಲ್ಲ. ಸೊ ಅಂಚಾದ್ ಎಂಕ್ಲ ರಡ್ಡ್ ಜನ ಒಟ್ಟು ಸೇರ್ದ್ ಪಾಡೊಂದುಲ್ಲ. ಯಾನ್ ಮೂಲೆ ಮಡಸ್ಥಾನ ಪಾಡುನಂದು, ಅಲ್ಲ ಅಂಗನ ಮಡಸ್ಥಾನ ಪಾಡ್ವೆ ಪಂಡರ್. ಸೊ ಅಂಚ ಯಾನ್ ಫಸ್ಟ್ ಟೈಮ್ ಅಲ್ಲನ್ಲ ಒಂಜಿ ರಡ್ಡ್ ಮೂಜಿ ಸರ್ತಿ ಪಾಡ್ದಲ್ ತೋಜುಂಡು. ಫಸ್ಟ್ ಎಕ್ಸ್ಪೀರಿಯನ್ಸ್ ಎಂಚ ಆಪುಂಡು ಗೊತ್ತುಜಿ. ಬಟ್ ಅಮ್ಮ ಆಂಟಿ ಮಾತ ಪನೊಂದಿತ್ತೆರ್ ತರೆ ತಿರ್ಗುಂಡು ಪಂದ್. ಸೊ ಎಂಕ್ ಎಂಚ ಆಪುಂಡು ನನ ತೋಡತೆ. ಫಸ್ಟ್ ಟೈಮ್ ಅವು ತರೆ ತಿರ್ಗುಂದಾಪುಂಡು ಪಂಡ ಅವು ಮೂಲೆ ಮೂಲೆ ಪಾಡೊಂದರ್ಪುನತ. ಬೊಕ್ಕ ಅಂಗನ ಪಾಡ್ದೊಲಿ, ಬಟ್ ನಮಕ್ ಅತ್ ಎಕ್ಸ್ಪೀರಿಯನ್ಸ್ ಇಜ್ಜತ್ತ. ಫಸ್ಟ್ ಮೂಲೆ ಮಡಸ್ಥಾನ ಮನ್ಪುಗ ಅಂದಂಡು ಫಸ್ಟ್ ದರ್ಪಣ ತೀರ್ಥಡ್ ಮುರ್ಕುದು ಬೊಕ್ಕ ದೇವಸ್ಥಾನದ ಉಲಾಯಿ ಪೋದು ಮೂಲೆ ಮಡಸ್ಥಾನ ಪಾಡ್ನ. ಸೊ ದರ್ಪಣ ತೀರ್ಥಡ್ ಮುರ್ಕುನಗ ಚಳಿ ಚಳಿ. ಅಪಗ ಒಂಥರ ವಿಂಟರ್ ಸೀಸನ್ ಇತ್ತೆಲ್ಲ, ವಿಂಟರ್ ಸೀಸನೇ, ಬಟ್ ಮಸ್ತ್ ಚಳಿ ಇತ್ತುಂಡು ಜಾತ್ರೆ ಸಮಯಡ್. ಅಂಚ ಎನ್ನ ಮುಗಿದು ಆಲ್ನಲ ಆದಿತ್ತುಂಡು. ಸೊ ತೂವೊಲಿ ನಿಕ್ಲು ಬೊಲ್ಪು ಬೊಲ್ಪುಗು ಮಡಸ್ಥಾನ ಪಾಂಡ.
ಉಂದಾ ಅವು ಸುತ್ತ. ಈಗ ನಮ್ಮ ಐದು ಕಾಲಿಗೆ ಟೆಂಪಲ್ ಪೋತಾ, ಆರು ಕಾಲಿಗೆ ಇಲ್ಲಾಗ ಇತ್ಯ ಮಡಸ್ಥಾನ ಪೂರ ಪಾಡ್ತೆ. ಎನ್ನ ಮೂಲೆ ಮಡಸ್ಥಾನ ಇತ್ತನ ಅಲ್ಲ ಅಂಗನ ಮಡಸ್ಥಾನ ಇತ್ತನ. ಫಸ್ಟ್ ಟೈಮ್ ಪಾಡ್ನ. ಅಮ್ಮ ಲಕ್ಕದ ಅಂದ್. ಅಮ್ಮ ಮೀಯಲ್ಯಾ ಮೆಕ್ಕಲ ಆಲಂಡಲ್ಲ ಮೆಕ್ಕ ಮೀಯಲ್ಲಿಂದು ಲಕ್ಕಬೆ ಅಂದೆ. ಬಬ್ಲಿ ಐತಿ, ಬಬ್ಲಿ ಲೈಬ್ರರಿ. ಆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಡ್ಡೆ ಇತ್ತುಂಡು. ಬೊಲ್ಪು ಬೇಗ ಲಕ್ಕತ್ ದೇವಸ್ಥಾನ ಓಪನ್ ಅಂಟ ಖುಷಿ ಆಪುಂಡು ಮಾರ್ರೆ. ಇನ್ನು ಚಳಿ ಚೂರು ಕಡಿಮೆ. ರಾ ಕೋಡೆ ರಾತ್ರಿ ಆಯ್ತು ಬರ್ಸ ಯಾಕಟ ಚೂರು ಹೇರ್ ಶೋಕಿತ್ತುಂಡು ಇತ್ತೇಲಿ ಇಂಚ ಆತಂಡ. ಜನ ಇತ್ತೀರಮ್ಮ ಇನಿ ಭಯಂಕರ. ಇನ್ನು ಸಂಡೆ ಅದ ಒಂಜಿ ಐನೂರು ಜನ ಮಿತ್ತವು. ಐನಂಟಿಗೆ I ಐನಂಟಿಗೆ ಐನಂಟಿಗೆ ಐನೂರು ಜನ ಅರ್ಥ ಮಿತ್ತವು. ಮಡಸನ ಹೂ ಮನ ಮಡಸನಗೆ ಸುಮಾರು ಜನ ಇತ್ತರು. ಮೂಲೆ ಮಡಸನ ಒಂಜಿ ಪತ್ತು ಜನ ಅನ್ನದನ್ನ ಪಾಡ್ತೆ ಪಾಡ್ತೇರು. ಬೊಕ ಪೂರ ಅಂಗನ ಮಡಸನ. ಅಂಚ ನಿಕ್ಲ್ ಏರಲ್ನ ಮಡಸ್ಥಾನ ಸುಬ್ರಹ್ಮಣ್ಯ ದೇವಸ್ಥಾನ ಪಾಡಿನ ಎಕ್ಸ್ಪೀರಿಯನ್ಸ್ ಇತ್ತನ ಪನ್ಲೆ. ಅಂಚ ಇಂಚ ಬೊಲ್ಪುಲಕ್ಕದ ಡೈಲಿ ದೇವಸ್ಥಾನ ಪೋಡು ಪೋಡು ಉಂದಾಪುಂಡು. ಏನ್ ಬೆಂಡು ಮತ್ತು ದಾಲ ತಿತ್ತಿಜಿ, ಸೀದಾ ಪೋತುನೆ. ಒಂಜಿ ಬೊಟ್ಟು ತಿನ್ನ ಸೀದಾ ಪೋಯಿನ. <laughs> ಚಳಿ ಆಪುನಿತ್ತೆ. ಅಲ್ಲಿ ದರ್ಪಣ ತೀರ್ಥಟ ಮುರ್ಕುನಾಗ ಬೊಬ್ಬೆ ಪಾಡ್ಯರ ಒಂಜಿ ಬಾಕಿ ಅಮ್ಮ, ಆತ್ ಚಳಿ.
ರಡ್ಡ್ ಸರ್ತಿ ಮುರ್ಕಿಯ ಬೊಕ್ಕ ಸರ್ತಿ ನೀರು ದಪ್ಪ ಚಳಿ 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 ಐನ ಬೊಕ್ಕ ಕಾಡತ ಅಂಚ ಉಂದು ದಾದ ಚಳಿ ಚೂರು ಜಾಸ್ತಿ ಇಪ್ಪುಂಡು. ನಿಕ್ಲೆಗ್ ಗೊತ್ತಿಪ್ಪು, ನಿಕ್ಲೆಗ್ ಸುಬ್ರಹ್ಮಣ್ಯ ಸೈಡ್ ಬತ್ತನ ಒಂಚೂರು ಚಳಿ ಜಾಸ್ತಿ ಇಪ್ಪುಂಡು. ಎಂಕ್ ಡ್ರೆಸ್ ಪೂರ ಚಂಡಿ ಉಂಡು. ಎಂಕಲ ಪಾಡ್ನ ಮಡಸನ ಪಾಡ್ನ ಡ್ರೆಸ್ ಬತ್ತನೆ ಇಲ್ಲಗ್. ಇತ್ತೆ ಡ್ರೆಸ್ ಪೂರ ಚೇಂಜ್ ಅನ್ಪೊಡತಿ. ಅಕ್ಷಿ ಬೂ ಚಳಿ ಆಪುಂಡು ಎಂಕ್ ಮಾತ್ರ. ಎಂತೆ ಡ್ರೆಸ್ ಚೇಂಜ್ ಅಂತದು ಸೂ ಪೂರ ಮಂತದು ಬೊಕ ತಿಕ್ಕುವೆ. ಓಕೆ, ಹೇ ಗಾಯ್ಸ್, ಎನ್ನ ಬೇಲೆ ಮಾತ ಆದ ಏನೈತೆ ಟೆಂಪಲ್ ತಚ್ಚಿ ಪಿದಾಡ್ದೆ. ಸೊ ದಾದೆಗ್ ಟೆಂಪಲ್ ಪಂಡ ಟೆಂಪಲ್ ದಲ್ಲ ಎತ್ತು ಆಫೀಸ್ ಕೊರ ಪೋಯರಿತ್ತುಂಡು. ದಾದೆಗ್ ಅಂದ್ ಯಾನ ಅವಲಂಡ ಪಾಸ್ ಆಂಡ ಪನ್ಪೆ, ಅದು ಪಾಸ್ ಆಯ್ಜಿಲ್ಲ ಪನ್ಪೆ, ಬಟ್ ಇತ್ತೆ ಪನ್ಪುಜಿ ದಾದಂದು. ತುಕ ಬುಕ್ಕ ಲಾಸ್ಟಿಗೆ ಪನ್ಪೆ ದಾದಂದು. ಪಾಸ್ ಆಂಡ ಚಾನ್ಸ್, ಇಜ್ಜಂಡ ಕ್ಯಾನ್ಸಲ್. ಅಂಚ ತುಕ ದಾದ ಬತ್ತ ಆಪುಂಡು ಬಂದು. ಇತ್ತೆ ಚಾಬ್ರ ಪರ್ದು ಬೇಲೆ ಮತ್ತೆ ಮಂತದು ಪಿದಾಡ್ನೆ. ಯಾನ ಉಂದು ಕುಂಟಡ್ತಿರ ಮಸ್ತ್ ಇತ್ತು ನಮ್ಮನಿ ಮೇಕವರ್ದು ಮೇಕವರ್ಗ್ ಪಾಡ್ನು. ಬೊಕ ಅಮ್ಮ ಕೊಡೆ ಕೊಪ್ಪರಿಗೆ ಅರಿ ಪಾಡ್ರೆ ಪೂರ ಪೋದಿತ್ತೆರ್ ಅಲ್ಪ. ಎನ್ನ ಸೀರೆ ಬೊಕ್ಕ ಬೊಲ್ಪುದ ಕುಂಟು ಪೂರ ಅರ್ಧದನ ಸಾಕಾಂಡು. ಬೊಕ್ಕ ಇಲ್ಲ ಮತ್ತೆ ಅರ್ಧದ ಚಾ ಪೂರ ಪರ್ದು ಎಲ್ಲ ಪಿದಾಡ್ನೆ ಅನಿತೆ. ಒಂಜಿ ರಪ್ಪ ಪೋದು ಬರ್ಕ ಬಂದು. ಸೊ ಎನ್ನ ಡೈಲಿ ವ್ಲಾಗ್ ತೂಯರ ಕೆಲವುದಕ್ಲೆ ಇಷ್ಟ ಆದಿಪ್ಪೊಡು ಬೇಬಿ. ಯಾನೆಂತೆ ಒಲ್ಲ ಬೋರ್ ಅವದನ್ನ ಬಂದು ಒಂಜಿ ನಾಲೈನ್ ಕಮೆಂಟ್ಸ್ ಬತ್ತು ನಿಂಗೆ, ನಿಕ್ಲ್ ಡೈಲಿ ವ್ಲಾಗ್ ಮನ್ಪುಲೆ, ಎಡ್ಡೆ ಆಪುಂಡು ತೂಯರ ಬಂದು. ಸೊ ತುಕ ಆಯ್ನಾತ್ ಡೈಲಿ ವ್ಲಾಗ್ ಮನ್ಪೆರೆ ಟ್ರೈ ಮನ್ಪೆ. ನನ್ನಂಡದ ಎಡಿಟ್ ಮನ್ಪೆರೆ ಪುರ್ಸೊತೇ ತಿಕ್ಕುಜಿ, ಒಂಜಿ ಪ್ರಾಬ್ಲಮ್. ಅಂಚ ದಾದ ಬಚ್ಚುನ ಗೊತ್ತುಂಡ ಎಂಕ್ ಒಂಜಿ ದುರಭ್ಯಾಸಲುಲ್ಲ ದಾದ ಯಾನ್ ಪನ್ಪೆಂದ್ಲೆ. ಒಂಜಿ ಅರಿ ತಿನ್ಪುನ. ಯಾನ್ ಬೊಲ್ ಕತ್ತಲೆಗ್ ಅರಿ ಪಾಡ್ನ, ತಿಂಡಿಗ್ ರೊಟ್ಟಿಗೆ ಮಿನಿ ಅರಿ ಪಾಡೋಡತ. ಒಂದು ನಿಮಿಷ, ರೊಟ್ಟಿಗೆ ಅರಿ ಪಾಡೋಡತ. ಯಾನ್ ಕತ್ತಲೆಗೆ ಅರಿ ಪಾಡ್ವೆನಾ, ಅರಿ ಪಾಡ್ನಾಗ ಒಂಜಿ ಅರಿ ಬಾಯಿಗೆ ಪಾಡ್ವೆನಾ, ಅಮ್ಮ ಪೊರ್ಲು ನೆರ್ಪೆರು. ಐಡ್ದುಕ್ಕ ದೇವೆರೆಗ್ ಕೈ ಮುಗಿದು ಕುಂಕುಮ ನಮ್ಮ ಹಣೆಗೆ ಪಾಡುವ. ಹಣೆಗೆ ಪಾಡ್ನ ಒಂಚೂರು, ಬೊಕ್ಕ ಬಾಯಿಗೆ ಪಾಡ್ರ ಒಂಜಿ ಈತ್ ದೆತ್ತೊನ್ಮೆವ. ಎಂಕ್ ಇಷ್ಟ ಒರಿಜಿನಲ್ ಕುಂಕುಮ ಆಂಡ ಮಾತ್ರ ಯಾನ್ ಪಾಡ್ ನಾ ತಿನ್ಪುನ. ದಾದಂದ್ ಎಂಕ್ ದುರಭ್ಯಾಸ ಗೊತ್ತಿಜಿ. ಅಡಿಗೆ ತರೊಂಪೋತು ಕಜಿಪ್ ಮನ್ಪುನಗ ಓಟೆ ಪುಳ್ಳಿಲ್ಲ ಪುಂಟೆ ಪುಂಟೆ ಐಕ್ ಸಕ್ಕರೆ ಪೂರ ಪಾಡ್ದ್ ತಿನ್ಪುನ. ಬೊಕ್ಕ ಬೊಕ್ಕೊಂಜಿ ದುರಭ್ಯಾಸ ಅಂದೇನೆ ಏರ್ಲ ಕೇಂದಿಪ್ಪೆರ್. ಚೂರು ಸ ಚಾತ ಪೊಡಿ ಬಾಯಿಗೆ ಪಾಡ್ನ, ಬೊಕ್ಕ ಒಂಚೂರು ಸಕ್ಕರೆ ಪಾಡ್ನ, ಬಾಯಿಟೇ ತಿರುನು. ಬೊಕ್ಕೊಂಜಿ ದುರಭ್ಯಾಸ ದಾದ ಪಂಡ ಮುರಣಿ ಅವು ಮುರಣಿ ಉರ್ದುಕ ಸ್ಟಾರ್ಟ್ ಆಯ್ನ. ಮುಲ್ಪ ನಿಂತಿಕಲ್ಡ್ ವನದುರ್ಗ ನೆಕ್ ಪೋದಿತ್ತ, ನಿಂತಿಕಲ್ ಪನ್ಪುನ ಪ್ಲೇಸ್ ಎಂಚ ಬತ್ತುಂದು ಒಂಜಿ ಉಂದು ಮಂತಿತ್ತ, ಇಂಟರ್ವ್ಯೂ ಮಂತಿತ್ತ. ಸೊ ಐಟ್ ಯಾನ್ ಐಕೆ ಹಾಲು ಎಂಕ್ ಒಂಜಿ ಕರ್ಪೂರ ಬೂರು ತಿಕ್ಕುದಿತ್ತುನವ.
ಐನ್ ಯಾನ್ ಪರ್ಸಡ್ ಪಾಡ ಇಂತೆ ಅಮರನೆ ಆಫೀಸ್ ಪರ್ಸ್ ದೆಪ್ಪುನಾಗ ಕರ್ಪೂರ ತೋಜಿನ ಇನ್ನು ಬಾಯಿಗೆ ಬಾಡ್ರು ಸುರನ್ನ ಪ್ರಫುಲ್ಲಲ ಇನ್ನೆ ಅಭ್ಯಾಸ ಅಂತ ಉಂಟಲ್ಲಿ. ಅಂಚ ಪೊರ್ಲು ನೀರು ಪಾಡ್ದು ಬರೋ ಇಂತ ಕೋಡೆ ರಡ್ಡು ಬಿಡ್ತೀರಿ ಇಂಕಮ್ಮ ಒಂದು ಕರ್ಪೂರ ತಿಂದು ಒಂದಿತ್ತೇನ ಒಂಜಿ ಬುರುಂಡು ಬೆರಿಕ್. ಅಂಚೊಂದು ಮತ್ತೆ ಏನಾದ್ರು ಅಭ್ಯಾಸ ಅಲ್ಲಿ ನಿಕ್ಲೇರ್ಲ ಅಭ್ಯಾಸ ಮಂತ ನೋಡ್ಚಿ ಮಸ್ತ್ ಜೀವಗೆ ಎಫೆಕ್ಟ್ ಉಂಡು. ಯಾನ್ಲ ಐನ್ ಪೂರ ಅವಾಯ್ಡ್ ಮನ್ಪೊಡೊಂದುಲ್ಲೆ ಪಂಡ ಯಾನ್ ಇತ್ತೆ ಸುಸ್ತಾಪುಂಡು ಸುಸ್ತಾಪುಂಡು ಪಂಡೊಂದುಲ್ಲೆತ. ಐಕ್ ಮೈನ್ ರೀಸನ್ ಅವು ಪೂರ ಯಾನ್ ತಿನ್ಪೆತ ಅವ್ಲ ಆದಿಪ್ಪುಂಡು ಎಂಕ್ ಆಪುಂಡು. ಅರಿ ತಿಂದಂಡ ಬಚ್ಚೆಲ್ ರೋಗ ಶುರು ಆಪುಂಡುಗೆ. ಒಂದು ನಿಮಿಷ ಕಟ್ಟನ್ಪೇನೆ. ಅರಿ ತಿಂದಂಡ ಬಚ್ಚೆಲ್ ಕಾಯಿಲೆ ಪಂಡ ಬಚ್ಚುನ ಕಾಯಿಲೆ ಶುರು ಆಪುಂಡುಗೆ. ಬಟ್ ಎಂತಿ ಒಂದು ನಿಮಿಷ ಬೈಕ್ ಗೊತ್ತುಂಡು. ಬಚ್ಚುನ ರೋಗ ಶುರು ಆಪುಂಡುಗೆ. ಐಕ್ ಮರ್ದದ ಅಲರ್ಜಿಗೆ ಕರಿಯ ನಾಯಿದ ಟೂ ಉಂಡತ ಐನ್ ತಿನ್ಪಪುನಾಗೆ. ಅಂಚ ಅಮ್ಮನೆ ರೊಯ್ತಿರು ನಿಕ್ ತೂಲ ಜೋರಾಂಟ ಐನ್ ತಿನ್ಪೋಡಾಪುಂಡು ಅಂದಂಡ ರೊಯ್ತಿರು. ಅಂಚ ಆಂಡ್ಲ ಎಂಕ್ ಒರೊರ ಪಾಡ್ನಗ ಅವು ಬಾರಿ ಬಾಯಿಗೆ ಪಾಡ್ದು ಪೋಪುಂಡು. ಎಂಚಿನ ಅಭ್ಯಾಸ ಎಂಕ್ ಮತ್ತ ಅಂದೆ ನೆರೊರ್ಚಿಯರ್ಲ. ಬಟ್ ಯಾನ್ ಅವಾಯ್ಡ್ ಮನ್ಪೆ. ಎಂಕ್ ಮಸ್ತ್ ಸುಸ್ತಾಪುಂಡತ ಐಕ್ ರೀಸನ್ ಅವೇ ತೋಜುಂಡು. ನಿಕ್ಲೆ ಏರನ್ಲ ಅರಿ ತಿನ್ಪುನ ಕುಂಕುಮ ತಿನ್ಪುನ ಅಭ್ಯಾಸ ಇತ್ತಂಡ ಬುಡ್ದು ಬುಡ್ಲೆ, ಯಾನ್ಲ ಬುಡ್ಪೆ. ಅರೆ ಆಪುಜಿ ನಡಕರ ಅಂತ. ಓ ಯಾನ್ ಒಂಜಿ ಎಂಕೊಂಜಿ ಆಯುಷ್ಯ ತಿಪ್ಪು ಗೊತ್ತಾ, ಮುಪ್ಪ ಮುಪ್ಪತ್ತೈದು ವರ್ಷ ಇಪ್ಪುಂಡ ಇಜ್ಜ ಅತಿತ್ತೆ ಪೂರ ಎಲ್ಲೆಲ್ಲೇ ಏಜ್ಡ್ ಸೈತು ಸೈಯೊಂತುಲ್ಲೆರ್ ಹಾರ್ಟ್ ಅಟ್ಯಾಕ್ ಒಂದೊಂದು. ಓ ಭಯಂಕರ ವಚ್ಚುಂಡು. ಬೊಕ್ಕ ದಾದ ಯಾನ್ ಪೇಟೆ ಪೋದು ಪಾತೆರ್ವೆ ಎಂಕ್ ತಿಗಲೆ ಪೂರ ಬೇನೆ ಆಪುಂಡು ಪಾತೆರ್ನಗ. ಸೊರ್ಕದ ಎಂಕ್ ಅಮ್ಮಲ ಇನ್ನೆ ಅನ್ಪುನ ನಿಗ್ಲು ಸೊರ್ಕುಟು ಸೈಪರ್ ನಿಗ್ಲೆ ಐತೆ ಗಂಜಿಜ್ಜಿಂದ ಐನ್ ತಿನ್ಪುನ ಅಂದ್. ಯಾನ್ ಬೊಕ್ಕ ರೀಚ್ ಆನಗ ಒಂಚ ಮನ್ಪೆ ಇಜ್ಜಿಂಡ ಇಲ್ಲಡ್ ಬತ್ತ್ ವ್ಲಾಗ್ನ್ ಕಂಟಿನ್ಯೂ ಮನ್ಪೆ. ಓಕೆ ಗೈಸ್, ನಮ್ಮ ಪ್ಲ್ಯಾನ್ ಪೂರ ಓಕೆ ಆಂಡ್, ಪೂರ ಫಿಕ್ಸ್ ಆಂಡ್. ಬಟ್ ಯಾನ್ ನನ್ನ ರೆಡಿ ಹೊಡತಿ ಮೆಂಟಲಿ ರೆಡಿ ಇಲ್ಲೇ, ಬಾಕಿದ ಮಾತ್ರ ರೆಡಿ ಹೊಡತೆ. ಅಯ್ಯೋ ಖುಷಿಲ ಒಂದೊಂದು. ಅಯ್ಯೋ ದೇವ್ರೆ. ತುಕ ಏನೇ ಫಲ ಇನಿ ಬಯ್ಯಾಗ ಮಿನಿ ಶೇರ್ ಮನ್ಪೆ ನಿಕ್ಲೊಟ್ಟುಗು. ಕೆಲವು ಪರ್ಚೇಸ್ಲ ಆಂಡುಂದೆ ಅದಾದೊಂದು ಎಕ್ಸೈ ಎಕ್ಸೈಟ್ಮೆಂಟ್ ಐತೆ ತಮ್ಮನೆ ಇಲ್ಲದೆ ಪಾಡ್ದಿಪ್ಪದ. ತುಕ ತುಕ ಇನಿ ರಿವೀಲ್ ಮಲ್ಪುಜಿ. ಹ್ಞೂ ತುಕ ಮೂಲು ದಾಯ್ತಂದಿಜ್ಜಿ ಒಟ್ರಾಸಿ ಟಾಯ್ಲೆಟ್ ಮನ್ಪೇರು ಬತ್ತನಾಕ್ಲು ಪೂರ ಗಲೀಜ್ ಅಂತ ಇಡ್ತೇರು. ಟಾಯ್ಲೆಟ್ ಉಂಡು ಯೂಸ್ ಮಲ್ತೊಂಜೆರ್ ಆತ್ ಬರಗೆಟ್ಟಿದ್ದೀರು. ಹ್ಞೂ ಅಂಚ ಓಕೆ ಯಾನ್ ಇಲ್ಲಗ ತಿಕ್ಕುದು ಎಂಕ್ ಚೂರು ಇನಿ ನಲಿಪೆರುಂಡು ಆಂಡ ಪಾತೆರ್ವೆ.
ಗೈಸ್ ಇತ್ತೆ ಯಾನ್ ಉಂಡೊಂದುಲ್ಲೆಂದೆ ಬೀನ್ಸ್ ಬೊಕ್ಕ ಮೊಸರು ಪಾಡೊಂತೆ. ಚೂರು ಅರ್ಜೆಂಟ್ ಉಲ್ಲೆ ಎಂಕ್ ಇತ್ತೆ ಬೆಳ್ಳರೆ ಬೋಡು. ಟೈಮ್ ಇತ್ತೆ ಪದ್ರಾಡರೆ ಕರಿಂಡು ಪೊತ್ತುಂಡು ಸೈಪೆಂದಂಚ ಫ್ಯಾನ್ ಪಾಡ್ದು ಕುಲೋನ್ನ.
ಎನ್ನ ಲೈಫ್ದ ಬಿಗ್ ಡ್ರೀಮ್ ಅವ. ಒಂಜಿ ಎಲ್ಯ ಸ್ಟೆಪ್ ಕಾರ್ ದಿಡೊಡಾಂಡ, ಮಲ್ಲ ಸ್ಟೆಪ್ ಕಾರ್ ದಿಡೊಡಾಂಡ ಎಲ್ಯರ್ದೆ ಸ್ಟಾರ್ಟ್ ಮನ್ಪೊಡು. ಸೊ ಅಂಚಾದ್ ಒಂಜಿ ಎಲ್ಯ ಕಾರ್ ದಿಡೊಂದುಲ್ಲೆ, ದಾದ ಆಪುಂಡು ಗೊತ್ತುಜಿ. ಸ್ವಾಮಿ ಅಜ್ಜನ್ ನಂಬೊಂದು, ರಾಯೆರೆನ್ ನಂಬೊಂದು, ನಂಬುನ ಮಾತ ದೈವ ದೇವೆರೆನ್ ನಂಬೊಂದು ಪಜ್ಜೆ ದೀವೊಂದುಲ್ಲೆ. ಮಾತಲ ಎಡ್ಡೆ ಆವೊಡುಂದು ಎನ್ನ ನಟ್ಟುನೆ. ಇತ್ತೆ ಬೆಳ್ಳಾರೆ ಪೋತು ಕೆಲವು ಪರ್ಚೇಸ್ ಮನ್ಪೊಡು. ತೂಕ ಒಂಜ ಈರಿ ಲಾಗ್ ರಿವೀಲ್ ಮಲ್ಪುವೆ ಜನ ಮನ್ಪುಜಿ ಗೊತ್ತಾಪುಂಡು ದಾದ ಒಂಚೂರು ಹೈಡ್ ಮಂದಿ ದೀವೊಡುಂದು ಯಾನ್ ಉಲ್ಲೆ. ಪಂಡ ಒಂಚ ಎಂಚ ಅನ್ಮತುಂಡು ಕೆಲವುದಕ್ಲು ಒಂಚೂರು ಡಿಫ್ರೆಂಟ್ ಅದು ಲಾಗ್ ಮನ್ಪುಲೆ ಪೂರ ಪನೊಂದಿಪ್ಪೆರ್. ತೂವೊಡು ಚೂರು ಡಿಫ್ರೆಂಟ್ ಅದು ಲಾಗ್ ಮನ್ಪೆರೆ ಪಂತೆರ್. ಸೊ ನನ ತೂವೊಡು ಅಂಚ ಮಿನಿ ಲಾಗ್ ಮನ್ಪೆರೆ ಆಪುಂಡು. ಕೆಲವುದಕ್ಲು ಬೊಕ್ಕ ಒಂಜಿ ದಾದ ಪಂಡ ನಾನು ಪ್ರ್ಯಾಂಕ್ ಮನ್ಪೆರೆ ಪೋದು ಕರೆಂಟ್ಲ ಪೋಂಡು ಪ್ರ್ಯಾಂಕ್ ಮನ್ಪೆರೆ ಪೋದು ಅನ್ಸಬ್ಸ್ಕ್ರೈಬ್ ಮಂತುದೆರ್ ಗೊತ್ತಾ. ಕೆಲವು ಪನ್ಪೆರ್ ಕ್ರಿಯೇಟಿವ್ ಆದ್ ಮನ್ಪುಲೆ ಲಾಗ್ ಪಂದ್, ಬಟ್ ಇಂಚ ಕ್ರಿಯೇಟಿವ್ ಆದ್ ಮನ್ಪೆರೆ ಪೋಂಡ ಪ್ರ್ಯಾಂಕ್ ಮಂತುಂಡ ಅನ್ಸಬ್ಸ್ಕ್ರೈಬ್ ಮನ್ಪೆರ್ ದಾದ ಅನ್ನ. ಕೆಲವುದಕ್ಲೆ ಒಂಜೊಂಜಿ ಇಷ್ಟ ಆಪುಜಿ. ಅಂಚ ಪಂದ್ ಮಾಂತೆರೆನ್ಲ ಮೆಚ್ಚೊಂದು ಕುಲ್ಲೆರ್ಲ ಆಪುಜತ. ಇತ್ತೆ ಒಂಜಿ ಸ್ವಲ್ಪ ಜನಕ್ಕೆ ಇಷ್ಟ ಆಯಿನವು ಪತ್ತ್ ಜನಕ್ಕೆ ಇಷ್ಟ ಆವಂದಿಪ್ಪೆರ್ಲ ಯಾರು, ಐವ ಜನಕ್ಕೆ ಇಷ್ಟ ಆಯಿನವು ಐವ ಜನಕ್ಕೆ ಇಷ್ಟ ಆವಂದಿಪ್ಪೆರ್ಲ ಯಾವತ. ಯಾನ್ ನನ ರಪ ರಪ ಉಂಡುದು ಉಂದು ವಾಟರ್ ಪ್ರೂಫ್ ಲಿಪ್ಸ್ಟಿಕ್ ಅಂಚ ಪೋಪುಜಿ. ಅಂಚ ಯಾನ್ ರಪ ರಪ ಉಂಡುದು ಬೊಕ್ಕ ಯಾನ್ ಬೆಳ್ಳಾರೆ ಪೋಂದು ತಿಕ್ಕುವೆ. ಓಕೆ, ಒಂಚೂರು ಪರ್ಚೇಸ್ ಆಯಿತ್ತು ದಾದನ್ ಗೆಸ್ ಮನ್ಪಿ, ಬಟ್ ಯಾನ್ ಹಿಂಟ್ ಕೊರ್ಪೆ ನಿಕ್ಲೆಗ್ ದಾದ ದಾದೆಗ್ ಮತ್ತೆ ದೆತ್ತೊಂದುಲ್ಲೆ ದಾದ ಮತ್ತೆ ದೆತ್ತೊಂದುಲ್ಲೆ ಅಂದ್. ದಾದೆಗ್ ಯಾನ್ ನೆಕ್ಸ್ಟ್ ವೀಡಿಯೋ ಪನ್ಪೆ ಅಂದ. ಯಾನ್ ಮಾತ್ರ ಮಸ್ತ್ ಖುಷಿಡುಲ್ಲೆ ಯಾನ್ ನೆಂತುನೊಂಜಿ ಬೇಲೆ ಎಲ್ಯ ಬೇಲೆ, ಬಟ್ ಕೆಲವುದಕ್ಲೆ ಅವು ಚೀಪ್ ಆದ್ ತೂವೆರ್, ಬಟ್ it's okay. ನಮ್ಮದಲ ಅನೈತಿಕ ಸಂಬಂಧ ಜನ ಬೇತೆ ಬೇತೆ ಬೊರ್ಚಂದಿನ ಬೇಲೆ ಪೋಪುನತ್ತು ಅನೈತಿಕ ಚಟುವಟಿಕೆ, ನಮ್ಮ ಅನೈತಿಕ ಚಟುವಟಿಕೆ ಜನ ಬೊರ್ಚಂದಿನ ಬೇಲೆಗ್ ದಾಲ ಪೋಪುನತ್ತು. ಎನ್ನ ಪ್ರಕಾರ ಅವು ಎಡ್ಡೆ ಬೇಲೆನೆ, ಬಾಕಿದಕ್ಲು ಎಂಚ ತೂಪೆರ್ ಗೊತ್ತುಜಿ. ಬಟ್ ದಾದ ಪಂದ್ ನೆಕ್ಸ್ಟ್ ವೀಡಿಯೋಡು ಪಂಡ್ರೆ ಟ್ರೈ ಮನ್ಪುಲೆ. ನೆಕ್ಸ್ಟ್ ವೀಡಿಯೋ ಮಿಸ್ ಮನ್ಪಂದ್ ತೂಲೆ. ಓಕೆ ಓಕೆ ಬಾಯ್, ಬೊಕ್ಕ ತಿಕ್ಕುವೆ.